ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಮತ್ತು ಸಿ.ಪಿ. ಯೋಗೇಶ್ವರ್ ಅವರು ಮತ್ತು ಡಿ.ಕೆ. ಸುರೇಶ್ ಅವರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ಈ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೇನೆ. ನೂರಾರು ಯೋಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾರು ರೈತರು ಹಾಲಾಕ್ದವ್ರು ಸತ್ತರೆ ಅವ್ರಿಗೆ ದುಡ್ಡು ಕೊಡುವಂಥದ್ದು, ರೈತರ ಮಕ್ಕಳು ವಿದೇಶಕ್ಕೆ ಹೋದರೆ ಅವ್ರಿಗೆ ದುಡ್ಡು ಕೊಡುವಂಥದ್ದು. bamul ಚುನಾವಣೆಗೆ ಸ್ಪರ್ಧಿಸಿದ್ದೀನಿ. ಈ ದಿವಸ ನಮ್ಮೆಲ್ಲ ಸ್ನೇಹಿತರು, ಅಧ್ಯಕ್ಷರು, ನಮ್ಮ ಹಿತೈಷಿಗಳು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಮತ್ತು ಸಿ.ಪಿ. ಯೋಗೇಶ್ವರ್ ಅವರು ಮತ್ತು ಡಿ.ಕೆ. ಸುರೇಶ್ ಅವರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ಈ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೇನೆ.
ಈ ಬಾರಿ ಏನು ಪ್ರಣಾಳಿಕೆ ಸರ್ ತಮ್ಮದು? ತಾವು ಗೆದ್ದು ಬಂದ್ರೆ ಏನೆಲ್ಲ ಮಾಡ್ಕೊಡ್ತೀವಿ?
ಸರ್, ನಾನು ಮೊದಲು ಈ ಒಕ್ಕೂಟದಲ್ಲಿ ನಿರ್ದೇಶಕನಾಗಿ 3 ಟರ್ಮ್ ಕೆಲಸ ಮಾಡಿದ್ದೀನಿ. ನಾವೇ ಟ್ರಸ್ಟ್ನ ಸ್ಥಾಪನೆ ಮಾಡಿದ್ದೇ ಈಗ ಮೊನ್ನೆ ತಾನೇ ಸನ್ಮಾನ್ಯ ತಿಮ್ಮರಾಜ್ ಅವರು ಅಂತೇಳಿ ಅಧ್ಯಕ್ಷಿದ್ದರು. ಆ ಸಂದರ್ಭದಲ್ಲಿ ಏನು ನಮ್ಮ ಒಕ್ಕೂಟದ ವ್ಯಾಪ್ತಿ ಹಾಲು ಉತ್ಪಾದಕ ಸಹಕಾರ ಸಂಘದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಣ ಕೊಡುವಂಥದ್ದು, ಮತ್ತು ಟ್ರಸ್ಟ್ ವತಿಯಿಂದ ಹಲವಾರು ಯೋಜನೆ, ಅದು ನೂರಾರು ಯೋಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾರು ರೈತರು ಹಾಲಾಕ್ದವ್ರು ಸತ್ತರೆ ಅವ್ರಿಗೆ ದುಡ್ಡು ಕೊಡುವಂಥದ್ದು, ರೈತರ ಮಕ್ಕಳು ವಿದೇಶಕ್ಕೆ ಹೋದರೆ ಅವ್ರಿಗೆ ದುಡ್ಡು ಕೊಡುವಂಥದ್ದು, ಅವರು ರೈತರು ಹಾಲಾಗ್ತಾ ಇರುವಂಥ ರೈತರು ಆಸ್ಪತ್ರೆಗೆ ಅಡ್ಮಿಟ್ ಆಗಿ 2 ಲಕ್ಷದವರೆಗೂ ಅವ್ರು ಖರ್ಚು ಮಾಡಿದ್ರೆ ನಮ್ಮ ಟ್ರಸ್ಟಿಂದ ಕೊಡುವಂಥದ್ದೆಲ್ಲ ಆವಾಗಲೇ ಪ್ರಾರಂಭ ಮಾಡಿದ್ವಿ. ಅದು ಇನ್ನೂ ಹೆಚ್ಚಾಗಿ ಮುಂದುವರಿಯ ಕಾರಣ ಏನಂದರೆ, ಸನ್ಮಾನ್ಯ ಏನು ಡಿ.ಕೆ. ಸುರೇಶ್ ಅವರು ನಮ್ಮ ಒಕ್ಕೂಟದಿಂದ ಸ್ಪರ್ಧೆ ಆಗ್ತಾಯಿದ್ದಾರೆ. ಅವರು ಕರ್ನಾಟಕ ರಾಜ್ಯ ಮಹಾಮಂಡಲದ ಅಧ್ಯಕ್ಷ ಸಹಿತ ಆಗ್ತಾರೆ. ಅವರ ಬುದ್ಧಿವಂತಿಕೆಯಲ್ಲಿ, ಅವರ ಇದರಲ್ಲಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕತೆಯಿಂದ ಈ ನಮ್ಮ ಇಡೀ ರಾಜ್ಯದ KMF ಅವ್ರ ನೇತೃತ್ವದಲ್ಲಿ ಚೆನ್ನಾಗಿ ನಡೀತೀವಿ. ಇಡೀ ರಾಜ್ಯದಲ್ಲಿ ಇನ್ನೂ ಹಾಲು ಉತ್ಪಾದನೆಗೆ ಮತ್ತು ಹೆಚ್ಚಿನ ಬೆಲೆ ಕೊಡಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ, ರೈತರಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ನಾನು ಹೇಳ್ತೀನಿ ಸರ್.
Okay sir, thank you.